ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. CBS ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ಅರಳಗುಂಡಗಿಯಲ್ಲಿ ನಿನ್ನಯ ಜನನ, ಸಾಲುಕ್ಯ ಮನೆತನಕ್ಕೆ ನೀನಾದೆ ಕಿರಣ. ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ನಿತ್ಯವೂ ಮಾಡಿದೆ ಗುರುವಿನ ಸ್ಮರಣ, ಸತ್ಯ ಕಾಯಕ ಜ್ಯೋತಿ ನೀನಾದೆ ಶರಣ. ಪರಮೇಶ್ವರ ಜಗದೀಶ್ವರ, ಪರಮೇಶ್ವರ ಜಗದೀಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಕಲಬುರಗಿ ಶ್ರೀ ಶರಣ ಬಸವೇಶ್ವರ, ಪರಮೇಶ್ವರ.
ಶ್ರೀ ನವಣಕ್ಕಿ ನಾಗಪ್ಪ ತಾತನವರದು 20ನೇ ವರ್ಷದ ಪುಣ್ಯತಿಥಿ ಅಂಗವಾಗಿ ಇಂದು ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಮತ್ತು ಪ್ರಸಾದದ ಸೇವೆಯನ್ನು ಇಲ್ಲಿ ನಿರಂತರವಾಗಿ 20 ವರ್ಷಗಳ ಕಾಲದಿಂದ ನಡೀತಾ ಇದೆ. ನಮಗೆ ಇಷ್ಟು ಬೇಗ 20 ವರ್ಷ ಆಯಿತು ಅನ್ನೋದಕ್ಕೆ ಅನ್ನಿಸ್ತಾನೇ ಇಲ್ಲ 20 ವರ್ಷ ಆಯಿತು ಅನ್ನೋದು. ಇನ್ನು ನಾವು ಏನೇ ನಮಗೆ ಸಂಕಟ ಬಂದಾಗ, ಯಾವುದೇ ಕಾರ್ಯ ಸಿದ್ಧಿ ಆಗ್ಬೇಕಂದಾಗ ಆ ಅಮಾಸಿಗೊಮ್ಮೆ ಆ ತಾತನ ಹತ್ರ ಬಂದು ನಾವು ಬೇಡಿಕೊಂಡಾಗ ಅವು ಕಾರ್ಯ ಸಿದ್ಧಿ ಆಗೇ ಆಗಿದಾವೆ. ಉದಾಹರಣೆ ನಮ್ಮದೇ, ನಾವು ಏನೇ ಅನ್ಕೊಂಡ್ರು ಕಾರ್ಯಸಿದ್ಧಿ ಆ ತಾತ ಇಲ್ಲಿವರೆಗೂ ನಮ್ಗೆ ನಡೆಸ್ಕೊಟ್ಟಿದ್ದಾರೆ. ಮತ್ತು ಯಾವುದೇ ಮಕ್ಕಳಿಗೆ ಜ್ವರ ಆಗಲಿ ಅಥವಾ ಕಾಲು ನೋವು, ಕೆಮ್ಮು ಆಗಲಿ ಏನೇ ಇದ್ರೂ ಆ ತಾತನ ದಾರ ಕಟ್ಕೊಂಡು ಆ ತಾತನ ಒಂದು ತೀರ್ಥವನ್ನು ಕುಡಿದಾಗ ಎಲ್ಲವೂ ಆರಾಮಾಗ ಆಗಿದ್ದಾವೆ. ಅದಕ್ಕೆ ಸದ್ಭಕ್ತರಲ್ಲಿ ಗಂಗಾವತಿಯವರು ಎಲ್ಲೆಲ್ಲೂ ಕೇಳೋದಷ್ಟೇ, ಆ ತಾತಗೆ ಬಂದು ಒಂದು ನಮಸ್ಕಾರ ಮಾಡಿ ನಮ್ಮಲ್ಲಿ ಏನೇ ಕೊರತೆಗಳಿರ್ತಾವೋ ಅವೆಲ್ಲವನ್ನು ಕೇಳಿದಾಗ ನಿವಾರಣೆ ಮಾಡೇ ಮಾಡ್ತಾನ ಆ ತಾತ ಅಂತ ಹೇಳಿ ನಾನು ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಗಂಗಾವತಿಯಲ್ಲಿ ವಿಶೇಷವಾಗಿ ನಮ್ಮ ಕುರುಹಿನ ಶೆಟ್ಟಿ ಸಮಾಜದಲ್ಲಿ ಪವಾಡ ಪುರುಷ ಅಂತಲೇ ಹೆಸರು ಪಡ್ಕೊಂಡಿರುವಂಥ ನವಣಕ್ಕಿ ನಾಗಪ್ಪ ತಾತನವರ ಪುಣ್ಯತಿಥಿಯ ಕಾರ್ಯಕ್ರಮದಲ್ಲಿ ನಾವೆಲ್ಲ ಉಪಸ್ಥಿತರಿದ್ದೀವಿ. ನವಣಕ್ಕಿ ನಾಗಪ್ಪ ತಾತನವರು ಜೀವಂತವಾಗಿರುವಾಗೂ ಕೂಡ ಅನೇಕ ಪವಾಡಗಳಾಗಿದ್ದಾವೆ. ಸಮಾಧಿ ಸ್ಥಿತಿಯಲ್ಲೂ ಕೂಡ ಅವರ ಪವಾಡಗಳು ನಿರಂತರವಾಗಿ ನಡೀತಾ ಇರೋದು ನಿಜಕ್ಕೂ ಅವರು ನಮ್ಮ ಸಮಾಜದಲ್ಲಿ ಇರೋದಕ್ಕೆ ನಮಗೆ ಭಾಳಷ್ಟು ಹೆಮ್ಮೆ ಇದೆ. ಜೊತೆಗೆ ಇದು ಕೇವಲ ಇಡೀ ಗಂಗಾವತಿ ಅಷ್ಟೇ ಅಲ್ಲ, ಗಂಗಾವತಿಯ ಸುತ್ತಮುತ್ತಲು ಮತ್ತು ಅನೇಕ ಊರುಗಳಿಂದ ನಮ್ಮ ಮನೆ ಕೂಡ ಅಲ್ಲೇ ಇರೋದ್ರಿಂದ ನಾವು ಚಿಕ್ಕ ವಯಸ್ಸಿನಿಂದನೂ ಕೂಡ ನೋಡ್ತಾ ಇದ್ವಿ. ಹಾವು ಕಡದವ್ರಿಗೆ ಆಗಿರ್ಬೋದು, ನಾಯಿ ಕಡದವ್ರಿಗೆ ಆಗಿರ್ಬೋದು, ಬೇರೆ ಬೇರೆ ರೀತಿಯ ಚೇಳು ಕಡದವ್ರಿಗೆ ಆಗಿರ್ಬೋದು, ಹಾಗೆ ಮಕ್ಕಳು ಮನೆ ಬಿಟ್ಟೋದವರಾಗಿರ್ಬೋದು, ಎಲ್ಲ ರೀತಿಯ ಸಮಸ್ಯೆಗಳಿಗೆ ಭಕ್ತರು ಜಾತ್ರೆ ರೀತಿಯಲ್ಲಿ ಅಲ್ಲಿ ಸೇರ್ತಾ ಇದ್ರು. ಪ್ರತಿಯೊಬ್ಬರಿಗೂ ಕೂಡ ಸಮಾಧಾನದಿಂದ ಅವರು ಕಷ್ಟಗಳನ್ನು ನಿವಾರಿಸುವಂಥ ರೀತಿಯಲ್ಲಿ ಅವರ ತಮ್ಮ ವಿದ್ಯೆಯನ್ನು ಅವರು ಹೇಳುವ ಮೂಲಕ ಅವರ ಕಷ್ಟಗಳನ್ನು ಪರಿಹಾರ ಮಾಡ್ತಾ ಇದ್ರು. ಇದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ವಿಚಾರ. ಈ ಮಹಾಪುರುಷರ ಪುಣ್ಯತಿಥಿಯಂದು ಸಾರ್ವಜನಿಕರಿಗೆ ಮಹಾಪ್ರಸಾದ ವ್ಯವಸ್ಥೆ ಮಾಡಿರೋದು ನಿಜಕ್ಕೂ ಕೂಡ ಬಹಳ ಒಳ್ಳೆಯ ವಿಚಾರ. ಈ ಕಾರ್ಯ ಇನ್ನು ಹೀಗೆ ಆಗಲಿ. ಹಾಗೆ ಈ ಒಂದು ಕಾರ್ಯವನ್ನು ನವಣಕ್ಕಿ ನಾಗಪ್ಪ ತಾತನವರ ಹಿರಿಯ ಮಗನಾದಂಥ ಯಮನಪ್ಪನವರು ಕೂಡ ಈಗ ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ಇವಾಗಲೂ ಕೂಡ ಅಷ್ಟೇ, ಮನೆ ಮುಂದೆ ದಿನಾಲೂ ಕೂಡ ಜನ ತಮ್ಮ ಕಷ್ಟಗಳಿಗೆ ಪರಿಹಾರವನ್ನು ಹುಡ್ಕೊಂಡು ಬರ್ತಾ ಇರ್ತಾರೆ. ಎಲ್ಲರಿಗೂ ಕೂಡ ಪರಿಹಾರ ಸಿಗ್ತಾ ಇದೆ. ಯಾವುದೇ ರೀತಿ ಅದು ಮೇಲೆ ಎಲ್ಲರ ಮೇಲೆ ಕೂಡ ಹೀಗೆ ಇರಲಿ, ಅದೇ ಇಡೀ ದೇಶ ಎಲ್ಲರ ಮೇಲೆ ಹೀಗೆ ಇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ, ಹಾಗೆ ಈ ತಾತನವರ ಚರಿತ್ರೆಯನ್ನು ಕೂಡ ನಾವು ಸಮಾಜದ ವತಿಯಿಂದ ಬರಿಬೇಕು ಅಂತೇಳಿ ನಮ್ಮ ಯಜಮಾನರು ಭಾಳ ದಿನಗಳಿಂದ ಅದನ್ನೊಂದು ಆಸೆಯನ್ನು ಇಟ್ಕೊಂಡಿದ್ದಾರೆ. ಅದು ಕೂಡ ಯಜಮಾನರ ಮಾರ್ಗದರ್ಶನದಲ್ಲಿ, ಹಿರಿಯರ ಸಹಕಾರದಲ್ಲಿ ಅದು ಕೂಡ ಆದಷ್ಟು ಬೇಗ ಆಗಲಿ ಅಂತೇಳಿ ನಾನು ಈ ಮೂಲಕ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಮಸ್ಕಾರ. ನಮ್ಮ ಗಂಗಾವತಿಯ ಚನ್ನಬಸವ ತಾತನವರು ಹೇಗೆ ಹಾಗೆ ನಿಸ್ವಾರ್ಥ ಮತ್ತು ಸಮಾಜ ಸೇವೆಯನ್ನೇ ತಮ್ಮ ಒಂದು ಕಾಯಕವಾಗಿ ಹೊಂದಿರತಕ್ಕಂಥ ಶ್ರೀ ನಾಗಪ್ಪ ತಾತನವರು ಐಕ್ಯರಾಗಿ ಇಲ್ಲಿಗೆ 20 ವರ್ಷಗಳು ಸಂದಿವೆ. ಈ 20ನೇ ವರ್ಷದ ಪುಣ್ಯ ಸ್ಮರಣೆ ಅಂಗವಾಗಿ ಗದ್ದುಗೆ ಪೂಜೆ ಹಾಗೂ ವಿಶೇಷವಾದಂಥ ಪೂಜಾ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಈ ಸಂದರ್ಭದಲ್ಲಿ ಇದನ್ನು ನಡೆದಿದ್ದು, ಹಾಗೆಯೇ ಒಂದು ಮಹಾಪ್ರಸಾದ ವ್ಯವಸ್ಥೆಯನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಹೇಳಬೇಕಾದ್ರೆ ಅತ್ಯಂತ ಸರಳವಾಗಿ ಯಾವುದೇ ಭಕ್ತರಿಂದ ಯಾವುದೇ ಅಪೇಕ್ಷೆಗಳನ್ನು, ಯಾವುದೇ ಕಾಣಿಕೆಗಳನ್ನು ಸ್ವೀಕಾರ ಮಾಡಲಾರ್ದಾಗೇ ಅವರಿಗೆ ಒಂದು ಮಾನಸಿಕವಾಗಿ ಒಂದು ಧೈರ್ಯವನ್ನು ತುಂಬುವಂಥ ಕೆಲಸ, ಹಾಗೆ ಅವರಿಗೊಂದು ಆಧ್ಯಾತ್ಮಿಕವಾದ ಶಕ್ತಿಯನ್ನು ನೀಡೋದ್ರ ಮುಖಾಂತರ ಅವರಿಗೊಂದು ಬದುಕಿನ ಬಗ್ಗೆ ಭಯವನ್ನು ಕಡಿಮೆ ಮಾಡಿ ಜೀವನವನ್ನು ನಡೆಸ್ತಕ್ಕಂಥ ಒಂದು ಶಕ್ತಿಯನ್ನು ನೀಡ್ತಕ್ಕಂಥ ಶಕ್ತಿ ಶ್ರೀ ನಾಗಪ್ಪ ತಾತನವರಾಗಿದ್ದಾರೆ. ಹಾಗೆ ಇಂಥ ಮಹಾತ್ಮರ ಒಂದು ಪೂಜೆಯಿಂದ ಈ ನಾಡಿಗೆ, ಈ ಊರಿಗೆ ಮಳೆ ಬೆಳೆ ಚೆನ್ನಾಗಿ ಬರಬೇಕು. ಅವರ ಒಂದು ಕೃಪೆ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಮಳೆ ಬೆಳೆ ಬಂದು ಪ್ರತಿಯೊಬ್ಬರು ಸುಖ ಸಮೃದ್ಧಿಯಿಂದ ಜೀವನ ಮಾಡುವಂತಾಗಲಿ. ನಾವೆಲ್ಲರೂ ಕೂಡ ಈ ಶರಣರ ದಾರಿಯಲ್ಲಿ ನಡಿಬೇಕು. ಆ ಒಂದು ನಡಿಬೇಕಾದ್ರೆ ಇಂಥ ಒಂದು ಮಹಾತ್ಮರ ದರ್ಶನ, ಅವರ ಒಂದು ಸೇವೆ ಮಾಡೋದಕ್ಕೆ ನಾವೆಲ್ಲ ಒಂದು ಪುಣ್ಯ ಮಾಡಿರ್ಬೇಕಂತ ತಿಳ್ಕೊಂಡು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಸೊ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾಗಪ್ಪನ ತಾತನವರ ಒಂದು ಆಶೀರ್ವಾದ ಈ ಊರಿಗೆ ಇರಲಿ ಅಂತ ತಿಳ್ಕೊಂಡು ಹೇಳ್ತಾ, ಅಷ್ಟೇ ಅಲ್ಲ, ಈ ಎಷ್ಟೋ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶದಿಂದ ಕೂಡ ಭಕ್ತರು ಬಂದು ಯಾವಾಗ ಯಾವಾಗ ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಹೋಗ್ತಕ್ಕಂಥದ್ದನ್ನು ನಾವು ಕೇಳಿದ್ದೀವಿ. ಯಾಕಂದ್ರೆ ಇದೊಂದು ದೈವಶಕ್ತಿ, ಅವರು ಒಂದು ಕಲ್ತಿರ್ತಕ್ಕಂಥ ಕಲೆ ಅದ್ಭುತವಾದದ್ದು. ಆ ಕಲೆಯಿಂದ ಎಷ್ಟೋ ಕಾಯಿಲೆಗಳಿಗೆ ಒಂದೊಂದು ರೀತಿ ಹೇಳ್ಬೇಕಂದ್ರೆ ವೈದ್ಯಕೀಯ ಲೋಕಕ್ಕೆ ಇದು ಒಂದು ಆಶ್ಚರ್ಯ ಅನ್ನುವಂಥ ರೀತಿಯಲ್ಲಿ ಕೂಡ ಹೇಳ್ಬೋದು. ಅದೊಂದು ಆಧ್ಯಾತ್ಮಿಕ ಶಕ್ತಿ, ದೈವ ಶಕ್ತಿ, ಅವುಗಳ ಮುಖಾಂತರವಾಗಿ ಶ್ರೀ ನಾಗಪ್ಪ ತಾತನವರು ಇವತ್ತಿಗೂ ಕೂಡ ಭಕ್ತರ ನಡುವೆ ಇದ್ದಾರೆ ಅಂತ ತಿಳ್ಕೊಂಡು ಅನಿಸ್ತಾ ಇದೆ. ಅವರ ಒಂದು ಸೇವೆ ನಮ್ಮ ಭಾಗ್ಯ ಅಂತ ತಿಳ್ಕೊಂಡು ಹೇಳ್ತಾ, ಮತ್ತೆ ಸಾರ್ವಜನಿಕರು ಈ ಒಂದು ಶ್ರೀಗಳ ಒಂದು ಪೂಜೆಯನ್ನು ಮಾಡೋದ್ರ ಮುಖಾಂತರ ತಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಮತ್ತೊಮ್ಮೆ ನಾಡಿಗೆ ಶ್ರೀಗಳಂಥ ಮಹಾತ್ಮರಿಂದ ಮಳೆ ಬೆಳೆ ಚೆನ್ನಾಗಿ ಬರಲಿ ಅಂತ ತಿಳ್ಕೊಂಡು ನಾನು ಬೇಡ್ಕೊಳ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು.
ಆರಾಧ್ಯ ದೈವವೂ ಆದಂಥ ನಮ್ಮ ಹತ್ತಿರದ ಸಂಬಂಧಿಕರು ಮತ್ತು ಅವರ ಸಹವಾಸದಲ್ಲಿ ಒಡನಾಟದಲ್ಲಿ ಬೆಳೆದು ಬಂದಂಥ ನಾನು ಅವರ ಗುಣಗಾನ ಮಾಡೋದಕ್ಕಿಂತ ಬೇರೆಯವರು ಮಾಡಿದ ಗುಣಗಾನ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಇವತ್ತು ಈ ವೈದ್ಯಕೀಯ ರಂಗದಲ್ಲಿ ಪ್ರತಿಯೊಂದಕ್ಕೂ ಒಬ್ಬೊಬ್ಬ ಸ್ಪೆಷಲಿಸ್ಟ್ ಅಂತ ಇರ್ತಾರೆ. ಬಟ್ ನಮ್ಮ ನಾಗಪ್ಪ ತಾತನವರು ಭವರೋಗ ವೈದ್ಯರಾಗಿ ಸರ್ವ ರೋಗಗಳಿಗೂ ಮದ್ದನ್ನು ಕೊಡುತ್ತಾ ತಮ್ಮ ಉಪದೇಶದಿಂದ, ತಮ್ಮ ಪವಾಡದಿಂದ ಆ ರೋಗಗಳ ನಿವಾರಕರಾಗಿ ಇವತ್ತು ಈ ಸ್ಮಶಾನವನ್ನೇ ಒಂದು ರುದ್ರಭೂಮಿಯನ್ನಾಗಿ ಮಾಡಲಿ ಅವರ ತಪಸ್ಸಿನ ಫಲ ಇದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾರೆ. ನಾನು ಮಾತು.
ನಾಗಪ್ಪ ತಾತನವರ ಪುಣ್ಯತಿಥಿ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೀವಿ. ಈ ತಾತನ ಪವಾಡ ಎಷ್ಟು ಹೇಳಿದ್ರೂ ಕಮ್ಮಿನೇ. ಯಾವ ರೀತಿ ರೋಗ ಇದ್ರೂ, ಯಾವ ರೀತಿ ಕಷ್ಟಗಳಿದ್ರೂ ತಾತನ ಹತ್ರ ಬಂದಾಗ ಅದು ತಕ್ಷಣವೇ ಪರಿಹಾರ ಕೊಡ್ತಾರೆ. ಮತ್ತು ಹಂಗಿಂಗಲ್ಲ. ಆಮೇಲೆ ನಾವು ಎಲ್ಲೇ ಸ್ವಾಮಿಯರ ಹತ್ರ ಹೋದ್ರೂ ಒಂದಿಷ್ಟು ಕಾಣಿಕೆ, ಉದ್ದಿನ ಕಡ್ಡಿ ಅಥವಾ ಎಲೆ ಒಯ್ತೀವಿ. ಇಲ್ಲಿ ಯಾವುದೂ ಇಲ್ಲ. ಇನ್ನು ಬಂದಂಥ ಭಕ್ತಾದಿಗಳು ನಮ್ಮ ಹತ್ರ ದುಡ್ಡಿಲ್ಲ ಊರಿಗೆ ಹೋಗಕ್ಕಂದ್ರೆ ಇವರೇ ಸ್ವತಃ ಕೊಟ್ಟು ಕಳಿಸ್ತಾರೆ. ಇಂಥ ಒಂದು ಮಹಾಮಹಿಮರ.
ಇವ್ರದ್ದೊಂದು ಚರಿತ್ರೆ ಬರ್ಸ್ಬೇಕಂತ ಅನ್ಕೊಂಡಿದ್ವಿ. ಆ ತಾತನ ಕೃಪೆಯಿಂದ ಅದೊಂದು ಆಗಲಿ, ಇಷ್ಟು ಹೇಳಿ ನನ್ನ.
ನವಣಕ್ಕಿ ನಾಗಪ್ಪ ತಾತನವರ 20ನೇ ವರ್ಷದ ಪುಣ್ಯತಿಥಿ ಒಂದು ಕಾರ್ಯಕ್ರಮವನ್ನು ಇಂದು 19/4/2024ರಂದು ಈ ದಿನ ಪುಣ್ಯತಿಥಿಯನ್ನು ನೆರವೇರಿಸಿದ್ದಾರೆ. ಈ ಒಂದು ಪುಣ್ಯತಿಥಿ ಕಾರ್ಯಕ್ರಮಕ್ಕೆ ರಾಜ್ಯದ ಎಲ್ಲ ಜಿಲ್ಲೆಯಿಂದ ಭಕ್ತರು ಆಗಮಿಸಿ ತಾತನವರ ಆಶೀರ್ವಾದ ಪಡ್ಕೊಂಡು ಪ್ರಸಾದವನ್ನು ಸ್ವೀಕಾರ ಮಾಡಿ ಅವರ ಆರೋಗ್ಯ ಪರಿಸ್ಥಿತಿಗೆ, ಆರೋಗ್ಯ ತೊಂದರೆ ಏನಿದೆ ಅದಕ್ಕೆ ಪರಿಹಾರ ಕಂಡುಕೊಂಡು ತಾತನ ಆಶೀರ್ವಾದ ತಗೊಂಡು ಅವರು ವಿಶ್ರಾಂತಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ಬರೋರು ಆಸ್ಪತ್ರೆಗೆ ಲಕ್ಷಗಟ್ಟಲೆ ಖರ್ಚಾದರೂ ಗುಣ ಆಗದಂಥದ್ದು ಇಲ್ಲಿ 1 ರೂಪಾಯಿ ಖರ್ಚಿಲ್ದೇ ಗುಣ ಆಗ್ತಾಯಿದೆ. ಅದು ಅವರವರ ನಂಬಿಕೆಯಿಂದ ಬಂದರೆ ಪ್ರತಿಯೊಂದು ಆರೋಗ್ಯ ಪರಿಸ್ಥಿತಿ ಪ್ರತಿಯೊಂದಕ್ಕೂ ಪರಿಹಾರ ಸಿಗುವಂಥ ಒಂದು ಈ ತಾತನ ನವಣಿಕೆ ನಾಗಪ್ಪ ತಾತನವರ ಒಂದು ಶಕ್ತಿ ಅವ್ರಿಗೆ ಒಲಿತೈತೆ, ಅವರ ಆರೋಗ್ಯ ರಕ್ಷಣೆ ಆಗ್ತೈತೆ. ಅದು ಎಲ್ಲ ಇಲ್ಲಿ ಜಾತಿ ಮತ ಭೇದ ಭಾವ ಇಲ್ಲ. ಇಲ್ಲಿ ಎಲ್ಲ ವರ್ಗದವರು ಬರ್ತಾರೆ, ಎಲ್ಲ ಸಮಾಜದವರು ಬರ್ತಾರೆ, ಎಲ್ಲ ಜನಾಂಗದವರು ಬರ್ತಾರೆ. ಯಾಕೆ ಬರ್ತಾರೆ ಅಂದರೆ ಅವರ ಆರೋಗ್ಯ ಪರಿಸ್ಥಿತಿ ತಾವು ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಲಕ್ಷಗಟ್ಟಲೆ ಖರ್ಚು ಮಾಡ್ಕೊಂಡ್ರು ಗುಣ ಆಗದ ಕಾರಣ ಇಲ್ಲಿ ಒಂದ್ಸಲ ಹೋಗಿ ಬರೋಣಪ್ಪ ಅಂತ ಬರ್ತಾರೆ. ಇಲ್ಲಿ ಬಂದಮೇಲೆ ತಾತ ಏನು ಕೇಳ್ತಾನ, ನೀನು ದವಾಖಾನಿಗೆ ಮುಂದೆ ಹೋಗಂಗಿದ್ರೆ ನಮ್ಮ ಬರಕ್ಕೆ ಹೋಗೋಣ, ಇಲ್ಲ ದವಾಖಾನೆ ಎಲ್ಲ ಬಗೆಹರ್ಸ್ಕೊಂಡು ಬಾ, ನಮ್ದೇನು ಏನು ಫೀಸ್ ಇಲ್ಲ, ನೋ ಮಣಿ, ನಮ್ದೇನು ಎರಡಕ್ಕಿಲ್ಲ ಏನಿಲ್ಲ, ನಮ್ಮದು ಬರೀ ಔಷಧಿ ಏನಿಲ್ಲ, ಬರೀ ನೀರು ದಾರ ನಮ್ದು ಇರೋದು ಇಷ್ಟೇ. ನೀನು ಮತ್ತೆ ನಮ್ಮ ಹತ್ರ ಕೇಳಿ ನೀನು ಮತ್ತೆ ಆಸ್ಪತ್ರೆಗೆ ಹೋಗ್ತಂದ್ರೆ ಬರಕ್ಕೆ ಹೋಗಲ್ಲ, ನೀನು ಬಗೆಹರ್ಸ್ಕೊಂಡು ಬಾ ಎಲ್ಲ ಅಂತ ವಿಚಾರವನ್ನು ಹೇಳಿ ಅವರು ಒಂದು ಒಳ್ಳೆಯ ರೀತಿಯಲ್ಲಿ ಅವರ ಕಷ್ಟಕ್ಕೆ ಒಳ್ಳೆಯ ಪರಿಹಾರವನ್ನು ನವಣಿಕೆ ನಾಗಪ್ಪ ತಾತನವರು ಮಾಡ್ತಾ ಇದ್ದಾರೆ. ಅದೇ ರೀತಿ ಅವರ ಮಗನಾದ ಚೇಗೂರಪ್ಪ ತಾತನವರು ಅವರು ನಿಧಾನದ ನಂತರ ಅವ್ರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದನ್ನು ಅವರ ಹೆಸರಿನ ಮೇಲೆ ಅವರು ನಡೆಸ್ಕೊಂಡು ಹೊಂಟಿದ್ದಾರೆ. ಅದೇ ರೀತಿಯೂ ಅವರ ಏನು ಶಕ್ತಿ ಇದೆ ಆ ಶಕ್ತಿನೂ ಇವರಲ್ಲಿನೂ ಪ್ರೇರಣೆ ಆಗಿ ಅದೇ ರೀತಿ ಮುಂದುವರ್ಸ್ಕೊಂಡು ಹೊಂಟಾರೆ. ಎಲ್ಲ ರೀತಿ ನಾನು ಕೇಳೋದು ಏನಂದರೆ, ರಾಜ್ಯದ ಜನರಿಗೆ ಬೇರೆ ಬೇರೆ ಡಿಸ್ಟಿಕ್, ಬೇರೆ ಬೇರೆ ರಾಜ್ಯದವರು ಸಹಿತಗೂ ಬರ್ತಾರೆ. ಅಲ್ಲಿ ಮಹಾರಾಷ್ಟ್ರ, ಬಾಂಬೆ ಬರ್ತಾರ, ಬಂದು ಹೋಗಿದ್ದಾರೆ. ಬೇರೆ ಬೇರೆ ಜಿಲ್ಲೆದವರು ಬರ್ತಾರೆ. ಈ ಥರ ಯಾಕೆ ಬರ್ತಾರೆ ಅಂದರೆ, ಈಗ ಉದಾಹರಣೆ, ಈಗ ಬೆಂಗಳೂರಿಗೆ ನಾವು ಹೋಗಿವಪ್ಪ, ಬೆಂಗಳೂರಲ್ಲಿ ನಮ್ಗೆ ಈ ಥರ ತೊಂದರೆ ಆಗಿತ್ತಪ್ಪ, ನಾನು ಹೋಗಿ ಬಂದಿನಪ್ಪ, ಚಲೋ ಐತೆ ಹೋಗಿ ಬರಪ್ಪ ಅಂತ 4 ಮಂದಿಗೆ ಹೇಳಿದ್ರೆ ಅವ್ರು 4 ಮಂದಿಗೆ ಹೇಳ್ತಾರೆ. ಅಂದರೆ ಏನಪ್ಪ ಆರಾಮಾದ್ರೆ ಸಾಕಪ್ಪ ಅಂತಾರೆ ಯಾರಾಗಲಿ. ಆ ಒಂದು ಕಾರಣ ನಮ್ಮಲ್ಲಿ ಈ ನವಣಿಕೆ ನಾಗಪ್ಪ ಶಕ್ತಿ ಅವರ ಆರೋಗ್ಯ ಇನ್ನೊಂದು ಮುನ್ನೊಂದು ಎಲ್ಲದಕ್ಕೂ ಒಳ್ಳೆಯ ಪರಿಹಾರ ಸಿಗ್ತೈತೆ. ಅವಕ್ಕೆ ಎಲ್ಲ ರಾಜ್ಯದ ಜನರು ಬಂದು ತಾತನ ಆಶೀರ್ವಾದ ತಗೊಂಡು ನಿಮ್ಮ ಕಷ್ಟಕ್ಕೆ ನೀವೆಲ್ಲ ಒಳ್ಳೇದು ಮಾಡ್ತಾನೆ. ಬಂದು ನೀವು ಸೇವೆ ಮಾಡ್ಕೊಂಡು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತೇಳಿ ನಾನು ಎಲ್ಲರಲ್ಲಿ ವಿನಂತಿ ಮಾಡ್ತೀನಿ. ನಿಮ್ಮೆಲ್ಲರಿಗೆ ನಮಸ್ಕಾರ. ನವಣಕ್ಕಿ ನಾಗಪ್ಪ ತಾತನವರಿಗೆ ಜೈ.
ನವಣಕ್ಕಿ ತಾತನವರ 20ನೇ ವರ್ಷದ ಪುಣ್ಯತಿಥಿಯಾಗಿರ್ತದೆ. ಅವರು 2004ರಲ್ಲಿ ಲಿಂಗೈಕ್ಯರಾದ್ರಿಂದ ಇಲ್ಲಿವರೆಗೂ ಭಕ್ತರ ಸಹಕಾರದಿಂದ ಮತ್ತು ಕೆಲವು ಅಭಿವೃದ್ಧಿ ಆಗೋದಕ್ಕೆ ಕೆಲವೊಬ್ಬರು ಪ್ರಮುಖರು ಇದಕ್ಕೂ ಕಾರಣ ಇದ್ದಾರೆ. ಮೂಲ ಕಾರಣಪ್ಪ ಅಂತಂದರೆ ಇಲ್ಲಿ ಕಾರ್ಯಕರ್ತರೇ ನಮಗೆ ಪರಿಚಯ ಆಯಿತು. ಅವ್ರಲ್ಲಿದ್ದ ಏನಪ್ಪ ಅಂದರೆ ಇಲ್ಲಿವರೆಗೂ ನಡ್ಕೊತದೆ. ಇವತ್ತಿನ ವಿಶೇಷ ಏನಪ್ಪ ಅಂತಂದರೆ, ಒಬ್ಬ ಭಕ್ತ ವಿಶೇಷವಾಗಿ ನಾನು ತಾತನ ಸೇವಾ ಮಾಡ್ಬೇಕಪ್ಪ ಅಂತ ಕೇಶವ ಅಂತ ಅಡಿಗೆ ಮಾಡತಾತ. ಆತ ಮುದ್ದಾಮಿ ಇವತ್ತಿನ ಸೇವೆ ಎಲ್ಲ ಆತಂದೇ ವಿಶೇಷ. ಹಿಂಗಾಗಿ ಒಬ್ಬೊಬ್ಬರು ತಮ್ಮ ತಮ್ಮ ಮನದಿಚ್ಛಿಂದಲ್ದೇ ಆತನ ಆಸೆ ಈಡೇರ್ಸ್ಕೊಂತಾನ, ಅವ್ರ ಆಸೆನೂ ಈಡೇರ್ಸ್ಕೊಳಕತ್ತಾರ. ಇದೇ ರೀತಿಯೂ 20 ವರ್ಷ ಅನುಸಾರವಾಗಿ ನಡೆದೈತೆ. ಇದನ್ನು ನಿಮ್ಮ ಸಹಕಾರಲಿದ್ದ ಮತ್ತು ಜನರ ಸಹ ಭಕ್ತಿಲಿದ್ದನ ಮುಂದುವರಿಲಿ ಅಂತ ನಾನು ಆತನಲ್ಲಿ ಬೇಡ್ಕೊತೀನಿ.